ರೈತರ ಹಿತಕ್ಕಾಗಿ ಜನಸೇವಾ ಫೌಂಡೇಶನ್ ಹೋರಾಟದ ಎಚ್ಚರಿಕೆ. ಮಾನ್ವಿ ತಾಲೂಕಿನ ಶ್ರೀ ರಾಘವೇಂದ್ರ ಟ್ರೇಡಿಂಗ್ ಕಂಪನಿ ಹಾಗೂ ಶ್ರೀ ಸೂಗುರೇಶ್ವರ ಟೆಂಡರ್ಸ್ ಮಾನ್ವಿ ಇವರಿಂದ ಆಂಧ್ರಪ್ರದೇಶ ಮೂಲದ ನೀಲಕಂಠೇಶ್ವರ ಸೀಡ್ಸ್ ಕಾರ್ಪೊರೇಷನ್ ಸಂಸ್ಥೆಯ ಕಳಪೆ ಗುಣಮಟ್ಟದ ಭತ್ತದ ಬೀಜ ರೈತರಿಗೆ ಮಾರಾಟವಾಗಿರುವ ಪ್ರಕರಣ ಬೆಳಕಿಗೆ ಬಂದಿದೆ. ಈ ಬೀಜಗಳು ರೋಗ ನಿರೋಧಕ ಶಕ್ತಿಯನ್ನು ಕಳೆದುಕೊಂಡಿದ್ದು ಇಳುವರಿ ತೀವ್ರವಾಗಿ ಕಡಿಮೆಯಾಗುವ ಸಾಧ್ಯತೆ ಇದೆ ಎಂದು ಜನಸೇವಾ ಫೌಂಡೇಶನ್ ತಾಲೂಕು ಅಧ್ಯಕ್ಷ ತಾಜುದ್ದೀನ್ ಚಿಕಲ್ಪರ್ವಿ ಅವರು ಹೇಳಿದ್ದಾರೆ. ಅವರು ಗ್ರೇಟು ಪಟ್ಟಣದ ಗ್ರೇಟು ತಹಶೀಲ್ದಾರ್ ಅಬ್ದುಲ್ ವಾಹಿದ್ ಹಾಗೂ ಸಹಾಯಕ ಕೃಷಿ ನಿರ್ದೇಶಕರಿಗೆ ಮನವಿ ಪತ್ರವನ್ನು ಸಲ್ಲಿಸಿ ಮಾತನಾಡಿದರು. ಕಳಪೆ ಬೀಜ ಮಾರಾಟದ ಪರಿಣಾಮ ಸಾವಿರಾರು ರೈತರು ಬೆಳೆ ಹಾನಿಯ ಸಂಕಷ್ಟಕ್ಕೆ ಒಳಗಾಗುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ತಪ್ಪಿತಸ್ಥ ಬೀಜ ಮಾರಾಟಗಾರರ ವಿರುದ್ಧ ತಕ್ಷಣವೇ ಕ್ರಮ ಕೈಗೊಂಡು ರೈತರಿಗೆ ಸಮರ್ಪಕ ಪರಿಹಾರ ನೀಡಬೇಕು ಅಂತ ತಿಳಿಸಿದರು. ಕಳಪೆ ಭತ್ತದ ಬೀಜ ಮಾರಾಟ ಮಾಡಿದ ಕಂಪನಿಗಳ ವಿರುದ್ಧ ಕ್ರಮ ಕೈಗೊಳ್ಳದೇ ಇದ್ರೆ ಅಂಗಡಿಗಳ ಎದುರು ಹೋರಾಟ ನಡೆಸುವುದಾಗಿ ಎಚ್ಚರಿಸಿದರು. ಸಂದರ್ಭದಲ್ಲಿ ತಾಲೂಕು ಸಂದರ್ಭದಲ್ಲಿ ಹಸನ್ ಚಿಕ್ಕಪರ್ಲವಿ ಹಾಗೂ ಕಾರ್ಯದರ್ಶಿ ರಾಜಸಾಬ ನೀರಮಾನ್ವಿ, ಸಂಖ ಸಿದ್ದರೆಡ್ಡಿ, ಸದಸ್ಯರಾದ ಮೌಲ್ ಅಜಿತ್ ಗೋಕುಲ್ ಸೇರಿದಂತೆ ಅನೇಕರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ರಾಜು ಎಸ್ ಮಠ್, ರಾಯಚೂರು.
ರೈತರಿಗೆ ಈ ವರ್ಷ ಶ್ರೀ ರಾಘವೇಂದ್ರ ಟ್ರೇಡಿಂಗ್ ಕಂಪನಿ ಮಾನ್ವಿಯವರು ಶ್ರೀ ಸೂಗುರೇಶ್ವರ ಟ್ರೇಡ್ ಟೆಂಡರ್ಸ್ ಮಾನ್ವಿ ಮೂಲಕ ಕಳಪೆ ಗುಣಮಟ್ಟದ ಭತ್ತದ ಬೀಜ ಮಾರಾಟ ಮಾಡಲಾಗಿ ಈ ಬೀಜಗಳನ್ನು ಆಂಧ್ರ ಪ್ರದೇಶ ಮೂಲದ ನೀಲಕಂಠೇಶ್ವರ ಸೀಡ್ ಕಾರ್ಪೊರೇಷನ್ಗೆ ರವಾನಿಸಿದ್ದು, ಈ ಬೀಜಗಳು ನೋ ರೋಗ ನಿರೋಧಕ ಶಕ್ತಿ ಕಳೆದುಕೊಂಡಿದ್ದು ಇಳುವರಿ ತಗ್ ತಗ್ಗುವ ಸಾಧ್ಯತೆ ಹೆಚ್ಚಿದೆ. ಹೀಗಾಗಿ ರೈತರಿಗೆ ಆರ್ಥಿಕ ನಷ್ಟ ಉಂಟಾಗಲಿದೆ ಅಂತೇಳಿ ಒಂದು ಒಂದು ಕಂಪ್ಲೇಂಟ್ ಕಂಪ್ಲೇಂಟ್
ಮನವಿ ಪತ್ರ
ಮನವಿ ಮನವಿ ಪತ್ರ.
ಮನವಿ ಕೊಡ್ತಾ ಇದ್ರಿ.
ಮನವಿ ಪತ್ರನ ರೈತರು ಬಂದು ಕೊಡ್ತಾ ಇದ್ದೀವಿ ನಾವು.
ಈ ರೈತರು ಬಂದು ಮನವಿ ಚಿಕ್ಕಬರಿ ರೈತರು ಬಂದು ಮನವಿ ಕೊಟ್ಟಿದ್ದಾರೆ. ಈ ಮನವಿಯನ್ನು ನಾನು ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಮುಂದಿನ ಕ್ರಮಕ್ಕೆ ಅವರಿಗೆ ಸಲ್ಲಿಸಲು ನಾನು ಈ ಮೂಲಕ ರೈತರಲ್ಲಿ ವಿನಂತಿಸುತ್ತೇನೆ.
ಅಗ್ರಿಕಲ್ಚರ್ ಅಸಿಸ್ಟೆಂಟ್ ಡೈರೆಕ್ಟರ್ ಅವ್ರನ್ನ ಕಳಿಸಿ ಅದ್ರ ಮೇಲೆ ಸೂಕ್ತ ಕ್ರಮ ಜರುಗಿಸಲು ನಾವು ಕ್ರಮ ಜರುಗಿಸ್ತೀವಿ. ಯಾವುದೇ ಅಂತ ಕಳಪೆ ಬೀಜ ಕಂಡು ಬಂದಲ್ಲಿ ಅವ್ರಿಗೆ ಅಂಗಡಿನ ಸೀಲ್ ಮಾಡ್ಲಿಕ್ಕೆ ಅವ್ರಿಗೆ ಆದೇಶ.
ಯಾರನ್ನು ಕಂಡು ಬಂದವ
ನಿಮ್ಗೆ ಬಂದದ ಈಗ ನಾವು ನೀವು ನಮಗೊಂದು ಮನವಿ ಪತ್ರ ಕೊಟ್ಟಮೇಲೆ ನಿಮ್ಮ ಮನವಿ ಪತ್ರವನ್ನು ನಾವು ಅವರು ಅಗ್ರಿಕಲ್ಚರ್ ಇಡಿ ಅವ್ರು ಇರ್ತಾರಲ್ಲ, ಸಹಾಯಕ ನಿರ್ದೇಶಕರು ಕೃಷಿ ಇಲಾಖೆ,
ಹೌದು.
ಅಲ್ಲಿ ಕೊಟ್ಟು ಬಂದ್ವಿ ಸರ್ ಮನವಿ.
ಅವ್ರು ನೀವು ಕೊಟ್ಟಿದ್ದೀರಿ, ನಾನು ಅವ್ರು ಕಳಿಸ್ತೀವಿ, ಮತ್ತೆ ಕ್ರಮ ಜರುಗಿಸ್ತೀನಿ. ನಮ್ಮ ಆರ್ ಐ ಒಗೂ ಕಳಿಸ್ತೀನಿ, ನಮ್ಮ ಕಡೆಯಿಂದ ಏನು ಕ್ರಮ ಜರುಗಿಸ್ತೀವಿ ಕ್ರಮ.
ನೋಡ್ರಿ ಸರ್, ಒಟ್ಟ ರೈತರಿಗೆ ಒಂದು ನ್ಯಾಯ ಕೊಡಿಸಿ
ಭಾಳಷ್ಟು ಲಾಸ್ ಆಯ್ತು ಸರ್.
ಬರೋಬ್ಬರಿ ನ್ಯಾಯ ಕೊಡಿಸ್ತೀನಿ.
ಈ ಥರ ಆಗ್ಯಾವ ಸರ್ ಬೆಳೆ
ಎಲ್ಲ ಹೊಲ ಒಣಗ್ಬಿಟ್ಟವ ಸರ್.
ಸರ್.
ಇಲ್ಲ ಇಲ್ಲ, ಹಚ್ಚಿರಲ್ಲ.
ಔಷಧಿ ಸಿಂಪಡಣೆ ಮಾಡ್ದಂಗಲ್ಲೇ ರೋಗ ಜಾಸ್ತಿ ಆಗಾಕತ್ತದ,
ಸರ್. ಈ ಈ ಥರ ಇವತ್ತು ಇವತ್ತಿನ ಸರ್ ಇದು ಈ ಔಷಧಿ ಸಿಂಪಡಣೆ ಮಾಡಿದಾಗ ಈ ಥರ ಆಗ್ತದೆ ಸರ್.
ಜಾಸ್ತಿ ಆಗಾಕತ್ತದ.
ಇಲ್ಲ ಇಲ್ಲ, ಇದು ನೀವು ಕೊಟ್ಟಿದ್ದ ಮನವಿಯನ್ನು ನಾನು ಅವ್ರದ್ದು ಸೂಕ್ತ ಕ್ರಮ ಜರುಗಿಸಲು ಕಳಿಸಿ ನಮ್ಮ ಕಡೆಯಿಂದನೂ ನೋಟಿಸ್ ಕೊಟ್ಟು ಕಳಿಸ್ತೀನಿ.
ಹ್ಞೂ ಸರ್, ತೆನೆ ಬಿಟ್ಟು ಸರ್, ಕಾಳು ಸರ್.
ಒಳ್ಳೇದು ಸರ್.
ಎಂತ ತಾವೆಲ್ಲ
ಕೇವಲ ಈ ನೀಲಕಂಠ ಅಷ್ಟೇ ಪ್ರಾಬ್ಲಮ್ ಅದ ಸರ್, ಬೇರೆ ಬೇರೆ
ಅದೇ
ತಗೊಂಡ್ರ
ಇಲ್ಲ.
ಇರ್ಲಿ ಇರ್ಲಿ, ನಾನು ಅದಕ್ಕೆ ನಾವೇನು ಸೂಕ್ತ ಕ್ರಮ ಜರುಗಿಸ್ಬೇಕು. ಅವ್ರ ಅಂಗಡಿಗೆ ಯಾವುದೇ ಸೀಡ್ ಇದ್ರೂ ಸೀಸ್ ಮಾಡ್ತೀವಿ. ಇಲ್ಲಿಕ್ಕೆ ಅವ್ರ ಮೇಲೆ ಏನು ಕ್ರಮ
ಈ ಎಷ್ಟು ಬರುತ್ತೆ ಸರ್? ನಮ್ಗೆ ಏಕೆಗೆ ಹತ್ತು ಚೀಲ ಕೂಡ ಬರಂಗಿಲ್ಲ ಸರ್. ನಾವು ಮಾಡಿರೋದು ಐವತ್ತು ಸಾವಿರ ಖರ್ಚಾದ ಸರ್. ನಾವು ಒಟ್ಟು ನಾಟಿ ಮಾಡಿರೋದು.
ಈಗ ಹನ್ನೆರಡು ಹದಿಮೂರು ಕಿಲೋ ಬರ್ತದೆ.
ಹಾಗಾದ್ರೆ ಅನ್ಯಾಯ ಮಾಡ್ಯಾರ, ಆದ್ರೆ ಆಗಬಾರ್ದು. ಯಾವುದೇ ಇರಲಿ, ಅದನ್ನ ಕ್ರಮ ಜರುಗಿಸೋದು ನಾನು ತಗೊಂತೀನಿ.